ಮಾನ್ಯ ಮುಖ್ಯಮಂತ್ರಿಗಳ ಆದಿಯಾಗಿ ಸಚಿವ ಸಂಪುಟದ ಸದಸ್ಯರು ಸಹ ನನ್ನ ಮೇಲೆ ಹರಿಹಾಯ್ದಿದ್ದಾರೆ. ವಿಜಯೇಂದ್ರ ಅವ್ರು ಯಾಕೆ ಹೋರಾಟಕ್ಕೆ ಹೋಗ್ಬೇಕಾಗಿತ್ತು, ರೈತರನ್ನ ಪ್ರಚೋದನೆ ಮಾಡುವ ಕೆಲಸ ನಾವು ಮಾಡಿದ್ದೇವೆ ಅನ್ನುವ ಆರೋಪವನ್ನು ಕೂಡ ನನ್ನ ಮೇಲೆ ಮಾಡಿದ್ದಾರೆ. ನಾನು ತಮ್ಮ ಮುಖೇನ ಮತ್ತೊಮ್ಮೆ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನ ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ. ಕಬ್ಬು ಬೆಳೆಗಾರರು ರೈತ ಸಂಘ ಹೋರಾಟ ಪ್ರಾರಂಭ ಮಾಡಿದ 5 ದಿನಗಳ ನಂತರದಲ್ಲಿ ನಾವು ಹೋಗಿರುವಂತದ್ದು. ಯಾವಾಗ ರಾಜ್ಯ ಸರ್ಕಾರ ಹೋರಾಟ ಪ್ರಾರಂಭ ಆದಾಗ ಎಚ್ಚೆತ್ತುಕೊಳ್ಳಿಲ್ವೋ, 5 ದಿನಗಳು ಕಳೆದರೂ ಸಹ ಉಸ್ತುವಾರಿ ಸಚಿವರಾಗ್ಲಿ, ಸಕ್ಕರೆ ಖಾತೆ ಸಚಿವರಾಗ್ಲಿ, ಯಾವ ಸಚಿವರು ಕೂಡ ಹೋರಾಟದ ಕಡೆ ತಿರುಗು ನೋಡ್ಲಿಲ್ವೋ, ಆಗ ನಾವು ಕೂಡ ಅಲ್ಲಿಗೆ ತೆರಳಿ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಬೆಂಬಲ ನೀಡಿರುವಂತದ್ದು. ನಾವು ಯಾವುದೇ ರಾಜಕೀಯವನ್ನ ಮಾಡುವಂತದ್ದಾಗ್ಲಿ, ರೈತರಿಗೆ ಪ್ರಚೋದನೆ ಮಾಡುವಂತದ್ದಾಗ್ಲಿ ನಾವು ಮಾಡಿಲ್ಲ. ನಾನು ಆ ಸಭೆಯಲ್ಲೂ ಕೂಡ ಬಹಿರಂಗವಾಗಿ ಹೇಳಿದ್ದೆ, ನಾನಿಲ್ಲಿ ಬಂದಿರುವಂತದ್ದು ಒಬ್ಬ ರೈತ ನಾಯಕ BS ಯಡಿಯೂರಪ್ಪನವ್ರ ಮಗ ಆಗಿ ಬಂದಿದ್ದೇನೆ, ರೈತರ ಬಗ್ಗೆ ಒಂದು ಕಳಕಳಿ ಇಟ್ಕೊಂಡು ನಾನು ಬಂದಿದ್ದೇನೆ, ಯಾವ್ದೊಂದು ರಾಜಕಾರಣ ಮಾಡೋದಕ್ಕೂ ಬಂದಿಲ್ಲ ಮತ್ತು ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಪರವಾಗೂ ನಾನು ಬಂದಿಲ್ಲ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಬಹಿರಂಗವಾಗಿ ಹೇಳಿದ್ದೆ. ಹಾಗಾಗಿ ಮತ್ತೊಮ್ಮೆ ಇವತ್ತು ಅದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಿಳಿಸೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಏನಿವತ್ತು ರಾಜ್ಯ ಸರ್ಕಾರ 50 ರೂಪಾಯಿ ಕೊಡಬೇಕು, ಸಕ್ಕರೆ ಕಾರ್ಖಾನೆ ಮಾಲೀಕರು 250 ರೂಪಾಯಿ ಕೊಡಬೇಕು. ನಮಗೆ ಗೊತ್ತಿರಲಿ, ರಾಜ್ಯ ಸರ್ಕಾರಕ್ಕೆ ಪ್ರತಿ ವರ್ಷ ಶುಗರ್ ಫ್ಯಾಕ್ಟರಿಯಿಂದ ಏನ್ ಎಥನಾಲು, ಮೊಲಾಸಿಸ್ ಪವರ್ ಜನರೇಷನ್ ಆಗ್ತದೆ, ಉಪ ಉತ್ಪನ್ನಗಳಿಂದ ರಾಜ್ಯ ಸರ್ಕಾರಕ್ಕೆ ಪ್ರತಿ ವರ್ಷ 30,000 ಕೋಟಿ ಆದಾಯ ಬರುವಂತದ್ದು. ಅದರಲ್ಲಿ ಇವತ್ತಿನ 50 ರೂಪಾಯಿ ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿದ ಸರ್ಕಾರದ ವತಿಯಿಂದ ಕೇವಲ 300 ಕೋಟಿ ರೂಪಾಯಿ ಆಗ್ತಕ್ಕಂಥದ್ದು. It just 1% of the revenue which state government is getting. 30,000 ಕೋಟಿ ಆದಾಯ ಪ್ರತಿ ವರ್ಷ ಏನ್ ಬರ್ತದೆ ಉಪ ಉತ್ಪನ್ನಗಳಿಂದ, ಸಕ್ಕರೆ ಕಾರ್ಖಾನೆಗಳಿಂದ, ಅದರಲ್ಲಿ 300 ಕೋಟಿ ಆಗ್ತದೆ, 1% ಆಗ್ತದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.